ಫ್ರೆಂಡ್ಸ್, ಬೀಟ್ರೂಟ್ ದೋಸೆನ ಮಾಡೋಣ ಬನ್ನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ರವೆ, ಸಣ್ಣ ರವೆನ ಮತ್ತು ಸ್ವಲ್ಪ ಅಕ್ಕಿನ ಹಾಕಿ ಮೊಸರು ಹಾಕಿಬಿಟ್ಟು ನೆನೆಸಿಟ್ಟಿದ್ದೀನಿ ನೋಡಿ. ದಿಢೀರಾಗಿ 1 ಗಂಟೆ ನೆನೆದ್ರೆ ಸಾಕು. ಅದನ್ನು ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ ಇವಾಗ. ಮತ್ತು ಅದಕ್ಕೋಸ್ಕರ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಅದನ್ನು ಮೇಲಿನ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ, ತೆಗೆದ್ಬಿಟ್ಟು ಇಟ್ಕೊಂಡಿನಿ. ಇವಾಗ ಅದನ್ನು ಹೆರ್ಚ್ಕೊಳ್ಳೋಣ. ಹೆರ್ಚ್ಕೊಂಡ್ಬಿಟ್ಟು ಬೀಟ್ರೂಟ್ ದೋಸೆ ಬೇಗ ಮಾಡ್ಕೊಂಡ್ಬಿಡ್ಬೋದು, ಇಮಿಡಿಯೇಟ್ಲಿ ಆಗುತ್ತೆ ನೋಡಿ. ಇವಾಗ ಅಕ್ಕಿ ನೆನೆಸಿಟ್ಟು ರುಬ್ಬಿ ಆಮೇಲೆ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ನಮಗೆ ಇಮಿಡಿಯೇಟ್ಲಿ ಬೇಕಾಗೈತಿ ಈ ದೋಸೆ ತಿನ್ನಬೇಕು ಅಂದ್ಕೊಂಡ್ವಿ ಅಂತಂದರೆ ಆವಾಗಲೇ ಮಾಡ್ಕೋಬೇಕಂದ್ರೆ ಸಣ್ಣ ರವೆ ಇದ್ದರೆ ಸಾಕು. ರವೆ ಮತ್ತು ಮೊಸರಿದ್ದರೆ ಸಾಕು ನೋಡಿ, ದೋಸೆನ ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಮಿಕ್ಸಿಗೆ ಹಾಕೋತೀನಿ ಇವಾಗ ರವೆನ. ಮೊಸರು ಮತ್ತು ರವೆ ಅಷ್ಟೇ ನೆನೆಸಿದ್ದು ನಾನು. 1 ಗಂಟೆ ನೆನೆಸಿದ್ರೆ ಸಾಕು. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಬರ್ತವೆ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಇದನ್ನು ಹೆರ್ಚ್ಕೊಂಡು ಬಿಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನಿವಾಗ ಬೀಟ್ರೂಟ್ನ ಹೆರ್ಚ್ಕೊಂಡಾಯ್ತು ನೋಡಿ. ಇಲ್ಲಿ ಈ ಥರ ಹೆರ್ಚ್ಕೊಂಡಿದ್ದೀನಿ. ಇನ್ನೂ ಬೀಟ್ರೂಟ್ ಪೂರ್ತಿನ ಇದನ್ನು ಹೆರ್ಚಿಬಿಡ್ತೇನೆ. ಒಂದು ಬೀಟ್ರೂಟ್ನ ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಅದರಲ್ಲಿ ಹಾಕಿ ಮಿಕ್ಸ್ ಮಾಡೋಣ. ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಮಕ್ಕಳು ಮನೆಯಲ್ಲಿ ತರಕಾರಿನ ತಿನ್ನದೇ ಇರೋ ಮಕ್ಕಳಿದ್ದರೆ ಅವ್ರಿಗೂ ಕೂಡ ದೋಸೆಯಲ್ಲಿ ಹಾಕ್ಬಿಟ್ರೆ ಅವ್ರಿಗೆ ಒಂಥರ ಇಂಟ್ರೆಸ್ಟ್ ಇರುತ್ತೆ ತಿನ್ನೋಕ್ಕೆ. ಹಾಗಾಗಿ ಬೇಗ ತಿಂತಾರೆ. ಈ ಥರ ನಾನು ಈ ಥರ ಮಾಡ್ತೀನಿ ನೋಡಿ ಫ್ರೆಂಡ್ಸು. ಇವಾಗ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ, ಆಮೇಲೆ ಇದು ಬೀಟ್ರೂಟ್ನ ಮಿಕ್ಸ್ ಮಾಡಿದ್ದೀನಿ. ಮಾಡಿ ಈ ಥರ ಆಗಿದೆ ಹಿಟ್ಟು. ಇನ್ನೊಂದು ಸ್ವಲ್ಪ ನಿಮಗೆ ತಿಳು ಬೇಕಿದ್ದರೆ ತಿಳು ಮಾಡ್ಕೊಳ್ಳಿ, ಇಲ್ಲ ಇದೇ ನಡೆಯುತ್ತೆ ಇಷ್ಟೇ ಅಂತಂದರೆ ಇದೇ ಥರನೇ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಈ ಥರ ಹದಕ್ಕೆ ಬಂತು. ಈ ಥರ ಆಯ್ತು ನೋಡಿ. ಬೀಟ್ರೂಟ್ ಮಿಕ್ಸ್ ಮಾಡಿದ್ದೀನಿ ನಾನು ಹೆರ್ಚ್ಬಿಟ್ಟು. ಈ ಕಡೆ ದೋಸೆ ಹಂಚು ಕಾಯ್ತಾ ಇದೆ, ಕಾಯಿಲಿ ಅದು ಕಾಯೋವರೆಗೆ ನೋಡಿ ಇಲ್ಲಿ ಸ್ವಲ್ಪ ಶೇಂಗಾ, ಸ್ವಲ್ಪ ಕೊಬ್ಬರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೆಣಸಿನಕಾಯಿ ಎಲ್ಲನೂ ಹಾಕಿಬಿಟ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನಾನು ಇದನ್ನು. ಚಟ್ನಿ ಕೂಡ ರೆಡಿ ಆಗಿಬಿಡುತ್ತೆ, ಹೋಟೆಲ್ ಸ್ಟೈಲು.
ಸ್ವಲ್ಪ ಆಯಿಲ್ ಹಾಕಿಬಿಟ್ರೆ ಆಯಿತು ನೋಡಿ, ದೋಸೆ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಆಯಿಲ್ ಹಾಕೊಂಡ್ಬಿಡೋಣ. ಈ ಕಡೆ ದೋಸೆ ರೆಡಿ ಆಗ್ತಾಯಿದೆ, ಈ ಕಡೆ ಚಟ್ನಿನ ಮಾಡಿಬಿಡೋಣ ಇವಾಗ. ಅದಕ್ಕೋಸ್ಕರ ನೋಡಿ ಒಂದು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಬಿಡೋಣ ಅಷ್ಟೇ, ಎಲ್ಲ ಅದರಲ್ಲೇ ಹಾಕಿದ್ದೆ. ಹಾಗಾಗಿ ಸಾಸಿವೆ ಜೀರಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ಒಗ್ಗರಣೆ ಕೊಟ್ಬಿಡೋಣ. ಅದಕ್ಕೆ ರುಬ್ಬಿಟ್ಟಂಥ ಮಿಕ್ಸ್ ಆ್ಯಡ್ ಮಾಡಿಬಿಡೋಣ ಇವಾಗ. ಅದಕ್ಕೆ ಚಟ್ನಿ ಕೂಡ ಈ ಕಡೆ ರೆಡಿ ಆಯಿತು ನೋಡಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಮುಗೀತು, ಚಟ್ನಿ ಕೂಡ ರೆಡಿ ಆಯಿತು. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕೊಂಡ್ಬಿಟ್ರೆ ಚಟ್ನಿ ಕೂಡ ರೆಡಿ ಆಯಿತು ನೋಡಿ. ಹಾಗೆ ಈ ಕಡೆ ದೋಸೆ ಕೂಡ ರೆಡಿ ಆಗ್ತಾಯಿದೆ. ದೋಸೆನ ತೆಗಿಯೋಣ ಇವಾಗ. ಇವಾಗ ದೋಸೆ ತೆಗೆದ್ಬಿಡೋಣ ನೋಡಿ. ನೋಡಿ ದೋಸೆ ಸೂಪರಾಗಿ ಬಂತು. ಈ ಥರ ದೋಸೆ ಬರುತ್ತೆ ನೋಡಿ, ಚೆನ್ನಾಗಿದೆ ದೋಸೆ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾದ ದೋಸೆ, ದೋಸೆ ಜೊತೆ ಚಟ್ನಿ ಸವಿಯಲು ಸಿದ್ಧ. ಸೂಪರ್, ಬೇಗ ಮಾಡ್ಕೋಬೋದು ನೋಡಿ. Thank you.